ಇಪ್ಪತ್ತೊಂದು ಲಕ್ಷ ಅಧಿಕೃತ ಪ್ರಾಪರ್ಟಿಗಳಿದೆ, ಮೂವತ್ತೆರಡು ಲಕ್ಷ ಅನಧಿಕೃತ ಪ್ರಾಪರ್ಟಿಗಳಿದೆ. ಎಲ್ಲದಕ್ಕೂ ಈ ಖಾತಾ ಕೊಡ್ತೀವಿ. ಬಿ ಖಾತಾ ಅನ್ನೋದು ಯಾವುದೂ ಇಲ್ಲ, ಇದು ಅನಧಿಕೃತ, ಇದು ಪದ ಇಲ್ಲ ಅಂತ ಹೇಳಿದ್ರು. ಆವತ್ತು ನಮಗೆಲ್ಲ ಗೊತ್ತಿತ್ತು, ಕಾನೂನಿನ ಪ್ರಕಾರ ಬಿ ಖಾತಾ ಅನ್ನೋದು ಇಲ್ಲ. ಒಂದು ಜಮೀನು ಜನರಲಿ ನಮ್ಮ ದೇಶದಲ್ಲಿ ಎಲ್ಲವೂ ಕೃಷಿ ಯೋಗ್ಯ ಜಮೀನಾಗುತ್ತೆ. ಈ ಕೃಷಿ ಜಮೀನನ್ನು ನಾವು ವಾಸಕ್ಕೆ ಯೋಗ್ಯವಾದ ಜಮೀನು, ಕಮರ್ಷಿಯಲ್ ಅಂದರೆ ವಾಣಿಜ್ಯ ಪರ್ಪಸ್ಗೆ, ಇಂಡಸ್ಟ್ರಿ ಪರ್ಪಸ್ಗೆ ಹೀಗೆ ನಾವು ಪರಿವರ್ತನೆ ಮಾಡಬೇಕಾಗತ್ತೆ. ಬೇಸಿಕ್ ಕಮ್ಯುನಿಟೀಸ್ ಅಂತೀವಲ್ಲ, ಇದು ಯಾವುದೂ ಇಲ್ಲದೆ ಅನಧಿಕೃತವಾಗಿ ಲೇಔಟ್ ನಿರ್ಮಾಣ ಆಗುತ್ತೆ. ಆ ಲೇಔಟನ್ನು ಜನಗಳು ಸೈಟ್ನ ತಗೋತಾರೆ, ಅದು ತಗೋಬಾರ್ದಾಗಿತ್ತು. ಬಟ್ ಏನಾಗುತ್ತೆ, ನಮ್ಮ ದೇಶ ನಮ್ಮ ರಾಜ್ಯದ ಸ್ಥಿತಿ ಎಲ್ಲರಿಗೂ ಗೊತ್ತು. ನಮಸ್ಕಾರ, ನನ್ನ ಹೆಸರು ಬಾಲು. ನಾನು ಕಳೆದ ಒಂದು ವರ್ಷದಿಂದ ಪ್ರಾಪರ್ಟಿಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನ ಈ ವಿಡಿಯೋಗಳ ಮೂಲಕ ಶೇರ್ ಮಾಡ್ತಾ ಇದ್ದೆ, ತಾವು ನೋಡ್ತಾ ಇದ್ದೀರಾ. ಕಳೆದ ಆರು ತಿಂಗಳಿಂದ ಅಥವಾ ಮೂರು ತಿಂಗಳಿಂದ ಅಂತೂ ಒಂದೇ ಪದ, ಈ ಆಸ್ತಿ, ಈ ಸ್ವತ್ತು, ಈ ಖಾತಾ, ಈ ಮೂರರ ಸುತ್ತಲೇ ನಮ್ಮ ಎಲ್ಲ ಪ್ರಾಪರ್ಟಿ ವಿಷಯಗಳು ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಕರ್ನಾಟಕದ ಯಾವುದೇ ಭಾಗದಲ್ಲಿರ್ಬೋದು, ಈ ಆಸ್ತಿ, ಈ ಖಾತೆ, ಈ ಸ್ವತ್ತು ಇದರ ಮೇಲೆ ತಿರುಗ್ತಾ ಇದ್ದರಿಂದ ಇವತ್ತು ಒಂದು ಪ್ರಮುಖ ಸುದ್ದಿ ಅಂದರೆ, ಇವತ್ತೆಲ್ಲರೂ ಬೆಳಗಿನ ಎಲ್ಲ ಪ್ರಮುಖ ದಿನಪತ್ರಿಕೆಗಳು ನೋಡಿರ್ಬೋದು, ಮೂವತ್ತೆರಡು ಲಕ್ಷ ಆಸ್ತಿಗಳಿಗೆ ಬಿ ಖಾತಾ, ಇಪ್ಪತ್ತೊಂದು ಲಕ್ಷ ಅಧಿಕೃತ ಪ್ರಾಪರ್ಟಿಗಳಿದೆ, ಮೂವತ್ತೆರಡು ಲಕ್ಷ ಅನಧಿಕೃತ ಪ್ರಾಪರ್ಟಿಗಳಿದೆ. ಎಲ್ಲದಕ್ಕೂ ಈ ಖಾತಾ ಕೊಡ್ತೀವಿ. ಸ್ನೇಹಿತರೆ, ಮುಂಚೆ ತುಂಬ ಸಲ ಹೇಳಿದ್ದೆ, ಏನಿದು ಎ ಖಾತಾ ಬಿ ಖಾತಾ? ಎ ಖಾತಾ ಬಿ ಖಾತಾ ಅಂದರೆ ರೆವಿನ್ಯೂ ದಾಖಲೆಗೆ ಒಂದು ಹೆಸರು, ರೆವಿನ್ಯೂ ಡಾಕ್ಯುಮೆಂಟ್. ಎಲ್ಲರೂ ತೀವ್ರವಾಗಿ ಅಂದರೆ ಯಾರು ಸೀರಿಯಸ್ ಆಗಿ ನ್ಯೂಸ್ ಪೇಪರ್ ಓದೋರಿದ್ದರೆ, ಇದೇ ಸರ್ಕಾರ ಒಂದು ಹತ್ತು ವರ್ಷಗಳ ಮುಂಚೆ ಬಿ ಖಾತಾ ಅನ್ನುವುದು ಇಲ್ಲ, ಬಿ ಖಾತಾ ಅನ್ನೋದು ಯಾವುದೂ ಇಲ್ಲ, ಇದು ಅನಧಿಕೃತ, ಇದು ಪದ ಇಲ್ಲ ಅಂತ ಹೇಳಿದ್ರು. ಆವತ್ತು ನಮಗೆಲ್ಲ ಗೊತ್ತಿತ್ತು, ಕಾನೂನಿನ ಪ್ರಕಾರ ಬಿ ಖಾತಾ ಅನ್ನೋದು ಇಲ್ಲ, ಈಗಲೂ ಇಲ್ಲ. ಇದು ಒಂದು ಲೋಕರೂಢಿ, ಅಂದರೆ ಯೂಸೇಜ್ಗೋಸ್ಕರ, ಅಂದರೆ ಜನಗಳು ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಬಿ ರಿಜಿಸ್ಟರ್ ಅಂತ ಇರುತ್ತೆ ಕಂದಾಯ ಇಲಾಖೆಯಲ್ಲಿ. ಪ್ರತಿಯೊಂದು ಸ್ವತ್ತಿಗೂ ಕಂದಾಯ ಕೊಡಬೇಕಾಗತ್ತೆ. ಯಾಕೆ ಕಂದಾಯ ಕೊಡಬೇಕು? ನಾವು ರಸ್ತೆ ಯೂಸ್ ಮಾಡ್ತಾ ಇರ್ತೀವಿ, ಪವರ್ ಯೂಸ್ ಮಾಡ್ತಾ ಇರ್ತೀವಿ, ಬೀದಿ ದೀಪ ಇರುತ್ತೆ, ಆಟದ ಮೈದಾನ ಇರುತ್ತೆ, ಬಸ್ ಇರುತ್ತೆ, ಎಲ್ಲನೂ ಸರ್ಕಾರ ಕೊಡಬೇಕು ಅಂದರೆ, ಅಂದರೆ ನಿಮ್ಮ ನಿಮ್ಮ ಬಡಾವಣೆ, ಅಂದರೆ ನಿಮ್ಮ ಮನೆ ತ ನಿಮ್ಮ ಮನೆಗೆ ನೀವು ನಡ್ಕೊಂಬರ್ಬೇಕು, ಗಾಡೀಲಿ ಬರಬೇಕು ಅಂದರೆ ಬೀದಿ ದೀಪ ಬೇಕು, ರಸ್ತೆ ಬೇಕು, ನೀರು ಬೇಕು, ಒಳಚರಂಡಿ ವ್ಯವಸ್ಥೆ ಬೇಕು. ಇದೆಲ್ಲ ಮಾಡಬೇಕು ಅಂದರೆ ಸರ್ಕಾರಕ್ಕೆ ಆದಾಯ ಬರಬೇಕು. ಅದು ಆದಾಯ ಹೇಗೆ ಕೊಡ್ತೀವಿ ಅಂದರೆ ಇಯರ್ಲಿ ಟ್ಯಾಕ್ಸ್ ಅಥವಾ property registration tax, whatever you call, ನಾವು ತೆರಿಗೆ ಕಟ್ಟಬೇಕು. ಎಂಡ್ ಆಫ್ the day ತೆರಿಗೆ. ಏನಪ್ಪ ತಿರ್ಗಾ ಈ ಬಿ ಖಾತಾ ಅಂದರೆ, ಎ ಖಾತಾ ಅಂದರೆ ನಾವು ಸುಮಾರು ಸಲ ಹೇಳಿದ್ದೀವಿ, ಅಧಿಕೃತ ಲೇಔಟ್ ಅಂದರೆ ಎನಿ ಟೌನ್ ಪ್ಲಾನಿಂಗ್ ಆ್ಯಕ್ಟ್, ಸಮಕ್ಷಮ ಪ್ರಾಧಿಕಾರ. ಯಾವುದೇ ಒಂದು ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಇರುತ್ತೆ, ಟೌನ್ ಪ್ಲಾನಿಂಗ್ ಆ್ಯಕ್ಟ್ ಮೂಲಕ ಬಂದಿರುವಂಥ ಒಂದು ಸಂಸ್ಥೆ ಪ್ರಾಧಿಕಾರ, ಆ ಪ್ರಾಧಿಕಾರಕ್ಕೆ ಲೇಔಟ್ಗಳು ಅಂದರೆ ಬಡಾವಣೆಗಳನ್ನು ಅನುಮೋದನೆ ಮಾಡುವ ಒಂದು ಪವರ್ ಇರ್ತದೆ. ಅಂದರೆ ಒಬ್ಬರು ಖಾಸಗಿ ವ್ಯಕ್ತಿ ಅಥವಾ ಖಾಸಗಿ ಸಂಸ್ಥೆ ಅಥವಾ ಸರ್ಕಾರ, ಯಾಕಂದರೆ ಸರ್ಕಾರದಲ್ಲಿ K H B Karnataka housing board ಸಹ ಲೇಔಟ್ಗಳು ನಿರ್ಮಾಣ ಮಾಡ್ತದೆ, ಬಿ ಡಿ ಎ ಲೇಔಟ್ಗಳನ್ನ ನಿರ್ಮಾಣ ಮಾಡ್ತದೆ. ಇವರೆಲ್ಲರೂ ಸಹ ಏನು ಮಾಡಬೇಕು, ಸಮಕ್ಷಮ ಅಧಿಕಾರ ಅಂದರೆ ರೆಸ್ಪೆಕ್ಟಿವ್ ಡಿಪಾ ಪ್ಲಾನಿಂಗ್ ಅಥಾರಿಟಿ ಹತ್ರ ಹೋಗಿ ಒಂದು ಪ್ಲ್ಯಾನ್ ಅಪ್ರೂವ್ ಮಾಡಬೇಕು. Layout plan layout plan approve ಮಾಡಿ ಸರ್ಕಾರ ಅದಕ್ಕೆ ನಿಗದಿಪಡಿಸಿದ ಶುಲ್ಕ ಕಟ್ಟಿ ಅದಕ್ಕೆ ಮುಂಚೆ ಜಮೀನನ್ನು, ಕೃಷಿ ಜಮೀನನ್ನು ವಾಸಯೋಗ್ಯ ಅಥವಾ ಕಮರ್ಷಿಯಲ್ ವಾಣಿಜ್ಯ ಪರ್ಪಸ್ಸು ಅಂತ ಹೀಗೆ ಕನ್ವರ್ಟ್ ಮಾಡಬೇಕು. ಅಂದರೆ ಅದನ್ನು ಏಲಿನೇಷನ್ ಅಂತೀವಿ. ಏಲಿನೇಷನ್ ಅಂದರೆ ಜಮೀನಿನ ಬದಲಾವಣೆ, ಯೂಸೇಜ್, ಒಂದು ಜಮೀನಿನ ಯೂಸೇಜ್. ಒಂದು ಜಮೀನು ಜನರಲಿ ನಮ್ಮ ದೇಶದಲ್ಲಿ ಎಲ್ಲವೂ ಕೃಷಿ ಯೋಗ್ಯ ಜಮೀನಾಗುತ್ತೆ ಅಥವಾ ಕೃಷಿ ಆಧಾರಿತ ಜಮೀನಾಗಿರುತ್ತೆ ಅಥವಾ ಕೃಷಿ ಜಮೀನಾಗಿರುತ್ತದೆ. ಈ ಕೃಷಿ ಜಮೀನನ್ನು ನಾವು ವಾಸಕ್ಕೆ ಯೋಗ್ಯವಾದ ಜಮೀನು, ಕಮರ್ಷಿಯಲ್ ಅಂದರೆ ವಾಣಿಜ್ಯ ಪರ್ಪಸ್ಗೆ, ಇಂಡಸ್ಟ್ರಿ ಪರ್ಪಸ್ಗೆ ಹೀಗೆ ನಾವು ಪರಿವರ್ತನೆ ಮಾಡಬೇಕಾಗತ್ತೆ. ಅಂದರೆ ಆ ಜಮೀನು ಪರಿವರ್ತನೆ ಅಂದರೆ ಕಾಗದದಲ್ಲಿ, ಜಮೀನು ಅದೇ ಜಮೀನೇ, ಆ ಕಾಗದದಲ್ಲಿ ಪರಿವರ್ತನೆ ಮಾಡಿದಾಗ ಕನ್ವರ್ಷನ್ ಅಂತ ಹೇಳ್ತೀವಿ. ಏಲಿನೇಷನ್ ಅಂದರೆ ಜಮೀನಿನ ಬದಲಾವಣೆ. ಅದನ್ನು ನಮ್ಮ ಆಡು ಭಾಷೆಯಲ್ಲಿ ಅಲಿಗ್ನೇಷನ್ನು, ಅಲಿನೇಷನ್ ಅಂತ ಏನೋ ಹೇಳ್ತಾರೆ, ಅದು ಪ್ರಾಪರ್ ಪಟ್ಟು ಏಲಿನೇಷನ್. ಈ ಮಾಡಬೇಕಾದ್ರೆ ಸರ್ಕಾರಕ್ಕೆ ನಿಗದಿಪಡಿಸಿದ ಶುಲ್ಕ ಕಟ್ಟಿ ಒಂದು ಎಕರೆಗೆ ಕನಿಷ್ಠ ಐವತ್ತೈದು ಸಾವಿರ ರೂಪಾಯಿ ಏನೋ ಇರುತ್ತೆ, ಅದಕ್ಕೊಂದು ಹಣ ಕಟ್ಟಿ ಅದನ್ನು ಕನ್ವರ್ಷನ್ ಮಾಡಿದ ಮೇಲೆ ಆಗಲೇ ಹೇಳ್ದಂಗೆ ಪ್ರಾಧಿಕಾರದ ಹತ್ರ ಹೋಗಬೇಕು. ಪ್ರಾಧಿಕಾರ ಅದನ್ನು ಅನುಮೋದನೆ ಮಾಡುತ್ತೆ. ಪ್ರಾಧಿಕಾರ ಯಾವಾಗ ಅನುಮೋದನೆ ಮಾಡುತ್ತೆ ಅಂತ ಹೇಳಿದ್ರೆ, ಆ ಬಡಾವಣೆಯಲ್ಲಿ ಐವತ್ತೈದು ಪರ್ಸೆಂಟ್ ಮಾತ್ರ ವಾಸಕ್ಕೆ ಕೊಟ್ಟು, ಅಂದರೆ ಸೇಲಬಲ್ ಏರಿಯಾ ಅಂತೀವಿ ಅದನ್ನು. ಒಂದು ಲೇಔಟಲ್ಲಿ fifty five percent saleable area, ಉಳಿದ ನಲವತ್ತೈದು ಪರ್ಸೆಂಟು ಸರ್ಕಾರಕ್ಕೆ ನಿಗದಿ ಮಾಡಬೇಕು. ಸರ್ಕಾರಕ್ಕೆ ಪರಿತ್ಯಾಜ್ಯ ಪತ್ರದ ಮೂಲಕ, ಅಂದರೆ ರಿಲಿಂಕ್ವಿಶ್ ಡೀಡ್ ಮೂಲಕ ನಾವು ಸರ್ಕಾರಕ್ಕೆ ಕೊಟ್ಬಿಡ್ಬೇಕು. ಅದನ್ನು ಸರ್ಕಾರ ಏನು ಮಾಡುತ್ತೆ ಅಂದರೆ ಅದರಲ್ಲಿ, ಅಂದರೆ ಸರ್ಕಾರ ಅದನ್ನು ಪರಿತ್ಯಾಜ್ಯ ಮಾಡಬೇಕು. ಬಟ್ ರಿಲಿಂಕ್ವಿಶ್ ಡೀಡ್ ಸುಮ್ಮನೆ ನಲವತ್ತೈದು ಪರ್ಸೆಂಟ್ ತಗೊಳ್ರಿ ಅಂತ ಕೊಟ್ಬಿಡೋದಲ್ಲ. ಯಾರು ಆ ಸಂಸ್ಥೆ ಇರುತ್ತೆ, ವ್ಯಕ್ತಿ ಇರ್ತಾನೆ, ಯಾರು ಬಡಾವಣೆ ನಿರ್ಮಾಣ ಮಾಡ್ತಾನಲ್ಲ ಅದೇ ವ್ಯಕ್ತಿಯೇ ನಲವತ್ತೈದು ಪರ್ಸೆಂಟಲ್ಲಿ ಸರ್ಕಾರ ನಿಗದಿ ಮಾಡಿರುವ ಅಥವಾ ಪ್ರಾಧಿಕಾರ ನಿಗದಿ ಮಾಡಿರುವ ಅಥವಾ ಟೌನ್ ಪ್ಲಾನಿಂಗ್ ಆ್ಯಕ್ಟ್ ಪ್ರಕಾರ ಇಷ್ಟು ರಸ್ತೆಗಳು, ಅಂದರೆ ಏಳು ಪರ್ಸೆಂಟ್ ರಸ್ತೆಗಳು, ಎಂಟು ಪರ್ಸೆಂಟ್ ಉದ್ಯಾನವನ, ಎರಡು percent C A site, civic community sites. Civic community sites ಅಂದರೆ ಅಲ್ಲೊಂದು ಬಸ್ ಸ್ಟ್ಯಾಂಡ್ ಬರ್ಬೋದು, ಅಥವಾ ಒಂದು ಸಣ್ಣ ಮೆಡಿಕಲ್ ಶಾಪ್ ಬರ್ಬೋದು, ಅಥವಾ ಒಂದು ಪ್ರಸೂತಿ ಅಂದರೆ ಒಂದು ಮೆಟರ್ನಿಟಿ ಕ್ಲಿನಿಕ್ ಬರ್ಬೋದು. ಇದೆಲ್ಲದಕ್ಕೂ ಮೀಸಲಾಗಿಟ್ಟು ನಲವತ್ತೈದು ಪರ್ಸೆಂಟು ಬೇರೆ ಬೇರೆ ಭಾಗ ಭಾಗಗಳಿಗೆ ಬೇರೆ ಬೇರೆ ಥರ ಒಂದು ನಿಯಮಗಳಿದೆ ಟೌನ್ ಪ್ಲಾನಿಂಗ್ ಆ್ಯಕ್ಟಲ್ಲಿ. ಆ ಆ್ಯಕ್ಟ್ ಪ್ರಕಾರ ನಲವತ್ತೈದು ಪರ್ಸೆಂಟ್ ಜಾಗವನ್ನು ನಿಗದಿ ಮಾಡಿ ಅಂದರೆ ಉದ್ಯಾನವನ ಅಂದರೆ ಉದ್ಯಾನವನ ನಿರ್ಮಾಣ ಮಾಡಿ, ರಸ್ತೆ ಅಂದರೆ ರಸ್ತೆ ಕರೆಕ್ಟಾಗಿ ಮಾಡಿ, ಗ್ರೌಂಡ್ ಬಿಟ್ಟು ಇದೆಲ್ಲವನ್ನು ಮಾಡಿ ಸರ್ಕಾರಕ್ಕೆ ಹಕ್ಕು ಪರಿತ್ಯಾಜ್ಯ ಪತ್ರ ಅಥವಾ ರಿಲಿಂಕ್ವಿಶ್ ಡೀಡ್ ಮೂಲಕ ಕೊಟ್ಟ ಮೇಲೇ ಈ ಲೇಔಟು ಅಪ್ರೂವ್ಡ್ ಲೇಔಟ್ ಅಂತಾಗುತ್ತೆ ಅಥವಾ ಅನುಮೋದನೆಗೊಂಡ ಬಡಾವಣೆ ಅಂತಾಗತ್ತೆ. ಇದನ್ನೇ ನಾವು ಸರಳವಾಗಿ ಜನರ ಭಾಷೆಯಲ್ಲಿ ಏಕಾತ ಅಂತ ಕರೆಯೋದು.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಮತ್ತು ಬಿ ಖಾತಾ ಅಂದರೆ ಏನು? ಬಿ ಖಾತಾ ಅಂದರೆ ಸರ್ಕಾರಕ್ಕೆ ಸಲ್ಲಬೇಕಾದ ಯಾವುದೇ ರೆವಿನ್ಯೂ ಇವತ್ತಿನವರೆಗೂ ಸಂದಾಯ ಆಗಿರೋದಿಲ್ಲ. ಸ್ಟ್ಯಾಂಪ್ ಡ್ಯೂಟಿ ಒಂದು ಸಂದಾಯ ಆಗಿರ್ಬೋದು ರಿಜಿಸ್ಟ್ರೇಷನ್ ಪರ್ಪಸಲ್ಲಿ, ಕೆಲವು ಕಡೆ ಅದು ಆಗಿರಲ್ಲ, ಸರಿಯಾಗಿ ಆಗಿರಲ್ಲ. ಅಂದರೆ ಹತ್ತು ಲಕ್ಷ ರೂಪಾಯಿ ಜಮೀನು, ಹತ್ತು ಲಕ್ಷ ರೂಪಾಯಿ ಸೈಟ್ನ ಐದು ಲಕ್ಷ ರೂಪಾಯಿ ಮೌಲ್ಯ ತೋರಿಸಿ ಸ್ಟ್ಯಾಂಪ್ ಡ್ಯೂಟಿಯಲ್ಲೂ ಕಮ್ಮಿ ಆಗಿರುತ್ತೆ. ಅಂದರೆ ಒಟ್ಟು ಅರ್ಥ ಸರ್ಕಾರಕ್ಕೆ ಸಲ್ಲಬೇಕಾದ ಯಾವುದೇ ರೆವಿನ್ಯೂ ಕೊಟ್ಟಿರೋದಿಲ್ಲ, ಅದನ್ನು ಬಿ ಖಾತಾ ಅಥವಾ ಅನಧಿಕೃತ ಖಾತಾ. ಅಂದರೆ ಇಲ್ಲಿ ನಾನು ಹೇಳ್ದಲ್ಲ, ನಲವತ್ತೈದು ಪರ್ಸೆಂಟ್ ಜಾಗ ಸರ್ಕಾರಕ್ಕೆ ಬರ್ಕೊಡ್ಬೇಕಾಗಿತ್ತು. ಯಾವುದ್ರ ಮೂಲಕ? ಹಾಗೆ ಜಮೀನಲ್ಲ, ರಸ್ತೆ ಮಾಡಿ, ಉದ್ಯಾನವನ ಮತ್ತು ಹಾಸ್ಪಿಟ್ಲ್ಗಾಗಿ ರಸ್ತೆ ಜ ಜಾಗವನ್ನು ರಿಸರ್ವ್ ಮಾಡಿ ಇದೆಲ್ಲವನ್ನು ನಾವು ಬಿಟ್ಕೊಡ್ಬೇಕಾಗಿತ್ತು. ನಾವು ಅಂದರೆ ಆ ಲೇಔಟ್ ಮಾಡಿದಂಥ ವ್ಯಕ್ತಿ, ಸಂಸ್ಥೆ ಅಥವಾ ಯಾರೇ ಆಗಿರಲಿ ಅವ್ರು ಬಿಟ್ಕೊಡ್ಬೇಕಾಗಿತ್ತು. ಅದೆಲ್ಲವನ್ನು ಮಾಡಿದೆ ಅಂದರೆ ಸುಮ್ಮನೆ ಒಂದು, ಅದಕ್ಕೆ ಮುಂಚೆ ಸಾರಿ ಮರ್ತಿದ್ದೆ, ಅದಕ್ಕೆ ಮುಂಚೆ ಆ ಜಮೀನನ್ನ ಕನ್ವರ್ಷನ್ ಮಾಡಬೇಕು. ಕನ್ವರ್ಷನ್ ಅಂದರೆ ನಾನು ಆಗಲೇ ಹೇಳ್ದಂಗೆ ಕೃಷಿ ಜಮೀನಿನಿಂದ ವಾಸಯೋಗ್ಯ ಅಥವಾ ಕಮರ್ಷಿಯಲ್ ಅಥವಾ ಇಂಡಸ್ಟ್ರಿಯಲ್ ಪರ್ಪಸ್, ಇದು ಯಾವುದಕ್ಕೂ ಕನ್ವರ್ಟ್ ಸಹ ಮಾಡದೆ ಇದನ್ನು ಅದೇ ಅಗ್ರಿಕಲ್ಚರ್ ಜಮೀನಲ್ಲಿ ನಾವು ಇಪ್ಪತ್ತಡಿ ರಸ್ತೆ ಬಿಟ್ಟು ಈ ಕಡೆ ನಿಂದು ಈ ಕಡೆ ನಿಂದು ಅಂದ್ಬಿಟ್ಟು ಒಂದು ಅದನ್ನು ಇನ್ನೂ ನಾವು ಸರಳ ಭಾಷೆ ಹೇಳ್ಬೇಕಾದ್ರೆ ನಾಲ್ಕು ಕಲ್ಲಿನ ಸೈಟು ಅಂತ ನಾವು ಕರಿತೀವಿ. ನಾಲ್ಕು ಕಲ್ಲಿಟ್ಟರೆ ಒಂದು ಸೈಟ್, ಈ ಕಡೆ ಒಂದು ಇಪ್ಪತ್ತಡಿ ಒಂದು ಕಲ್ಲು ಹಾಕು, ಈ ಕಡೆ ಒಂದು ಕಲ್ಲು ಹಾಕು, ನಾಲ್ಕು ಕಲ್ಲಿಟ್ಟು ಮುಂದ್ಗಡೆ ಒಂದು ಇಪ್ಪತ್ತಡಿ ರಸ್ತೆ ಕೊಟ್ಟರೆ ಅದನ್ನು ಸೈಟು. ಈ ಥರ ರಸ್ತೆಗಳಿಗೆ ಒಳಚರಂಡಿ ವ್ಯವಸ್ಥೆ ಇರೋದಿಲ್ಲ, ಬೀದಿ ದೀಪ ಇರೋದಿಲ್ಲ, ಪಾರ್ಕ್ ಇರೋದಿಲ್ಲ, ಒಂದು ಯಾವುದೇ ಒಂದು ಬೇಸಿಕ್ ಕಮ್ಯುನಿಟೀಸ್ ಅಂತೀವಲ್ಲ, ಇದು ಯಾವುದೂ ಇಲ್ಲದೆ ಅನಧಿಕೃತವಾಗಿ ಲೇಔಟ್ ನಿರ್ಮಾಣ ಆಗುತ್ತೆ. ಆ ಲೇಔಟನ್ನು ಜನಗಳು ಸೈಟ್ನ ತಗೋತಾರೆ, ಅದು ತಗೋಬಾರ್ದಾಗಿತ್ತು. ಬಟ್ ಏನಾಗುತ್ತೆ, ನಮ್ಮ ದೇಶ ನಮ್ಮ ರಾಜ್ಯದ ಸ್ಥಿತಿ ಎಲ್ಲರಿಗೂ ಗೊತ್ತು. ಮಧ್ಯಮ ವರ್ಗ ಮತ್ತು ಕೆಳಮಧ್ಯಮ ವರ್ಗದವರಿಗೆ ಈ ಅಪ್ರೂವ್ಡ್ ಲೇಔಟ್ನಲ್ಲಿ ಸೈಟ್ ಕೊಳ್ಳುವ ಶಕ್ತಿ ಇರೋದ್ರಿಂದ, ಆದ್ದರಿಂದ ಈ ರೆವಿನ್ಯೂ Site, ರೆವಿನ್ಯೂ Site ಅಂತಲೇ ಅದನ್ನು ಕರೀತಾರೆ. ಅಂದರೆ ರೆವಿನ್ಯೂ ಕೊಡದೇ ಇರುವಂಥ, ಸರ್ಕಾರಕ್ಕೆ ರೆವಿನ್ಯೂ ಕೊಡದೇ ಇರುವಂಥ ಜಾಗವನ್ನು ರೆವಿನ್ಯೂ Site. ಬ್ಲ್ಯಾಕ್ ಮನಿ ಅಂದರೆ ಬ್ಲ್ಯಾಕ್ ಮನಿ ಅಂದರೆ ಹಣಕ್ಕೇನು ಬ್ಲ್ಯಾಕ್ ಹೊಡೆದಿರಲ್ಲ ಯಾರು. ಆದಾಯ ತೆರಿಗೆ ಅಥವಾ ಇನ್ಕಮ್ ಟ್ಯಾಕ್ಸ್ ಕಟ್ಟದೇ ಇರುವ ಹಣ ಬ್ಲ್ಯಾಕ್ ಮನಿ. ಯಾವುದೇ ರೆವಿನ್ಯೂ ಕಟ್ಟದೇ ಇರುವ ಜಾಗ ರೆವಿನ್ಯೂ Site. ಅದು ತೀರ ಕೆಳಮಟ್ಟದ ಬಡವರು ಮತ್ತು ಈವನ್ ಮಧ್ಯಮ ವರ್ಗದವರು ಸಹ ಈ ರಾಜ್ಯದಲ್ಲಿ ಎಲ್ಲವೂ ಅಪ್ರೂವ್ಡ್ ಆಗಿರೋ ಲೇಔಟ್ ತಗೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಹಣ ಜಾಸ್ತಿ ಇರುತ್ತೆ, ಅಷ್ಟು ಅಫೋರ್ಡಬಿಲಿಟಿ ಇಲ್ಲದೆ ಇರೋದ್ರಿಂದ ಈ ರೆವಿನ್ಯೂ ಸೈಟ್ಗಳು ಕಾಲ ಕಾಲಕ್ಕೆ, ಅಂದರೆ ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಇದು ನಡೀತಾನೇ ಇದೆ. ಸರ್ಕಾರ ಏನು ಮಾಡಿದೆ, ಇಲ್ಲಿವರೆಗೂ ಆಗಿರೋದು ಬಿಟ್ಬಿಡಿ, ಇನ್ನು ಮೇಲೆ ನಾವು ರೆವಿನ್ಯೂ ಬಡಾವಣೆ ಮಾಡೋದಕ್ಕೆ ಬಿಡೋದಿಲ್ಲ. ಸರಿ ಸ್ವಾಮಿ, ರೆವಿನ್ಯೂ ಬಡಾವಣೆ ಮಾಡೋದಕ್ಕೆ ಬಿಡೋದಿಲ್ಲ, ಇಲ್ಲಿವರೆಗೂ ಏನು ಅಂತ ಇಲ್ಲಿ ಇಲ್ಲಿವರೆಗೂ ಎಲ್ಲರೂ ಕೇಳ್ತಾ ಇದ್ರು. ಅಂದರೆ ಈಗ ಏನಂತ ಇದೆ ಸರ್ಕಾರ, ನಮ್ಮ ಕೃಷ್ಣ ಬೈರೇಗೌಡರು ಮುಖ್ಯಮಂತ್ರಿಯವರು ಏನು ಹೇಳ್ತಿದ್ದಾರೆ, ಇನ್ನು ಮೇಲೆ ಒಂದು ಬಾರಿ ಎಲ್ಲರನ್ನೂ ಕ್ಷಮಿಸ್ಬಿಟ್ಟು ಒಂದು ಬಾರಿ ಬಿ ಖಾತಾ ಕೊಡ್ತೀವಿ. ತಿರ್ಗಾ ಬಿ ಖಾತಾ ಅಂದರೆ ಒಂದು ಬಿ ರಿಜಿಸ್ಟರು, ಅಲ್ಲಿ ಅನಧಿಕೃತ ಅಂತಲೇ ಬರುತ್ತೆ, ಒಂದು ಖಾತಾ ಕೊಡ್ತೀವಿ. ಏನು ರೀ ಬಂತು ಈ ಬಿ ಖಾತಾ ಇಟ್ಕೊಂಡು ಮುಂಚೆನೇ ನಡೀತಾ ಇತ್ತಲ್ಲ ಅಂದರೆ, ಮುಂಚೆ ಒಂದು ರೆವಿನ್ಯೂ Site ರಿಜಿಸ್ಟರ್ ಮಾಡಬೇಕಂದ್ರೆ ಸುಮಾರು ಮಧ್ಯವರ್ತಿಗಳನ್ನ ಭೇಟಿ ಮಾಡಬೇಕಾಗಿತ್ತು, ಸರಳವಾಗಿ ಏನೂ ಆಗ್ತಾ ಇರಲಿಲ್ಲ. ಅದರಲ್ಲಿ ರಿಜಿಸ್ಟರ್ ಮಾಡುವಾಗ ತುಂಬ ತೊಂದರೆಗಳಾಗೋದು, ಅದಾದಮೇಲೆ ಕಂದಾಯ ಕಟ್ಟೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಮುಖ್ಯವಾಗಿ ಈ ಸೈಟ್ನ ತೊಗೊಳ್ಬೇಕಾದ್ರೆ ಯಾವುದೇ ರಾಷ್ಟ್ರೀಯ ಬ್ಯಾಂಕ್ಗಳಾಗಲಿ, ಏನು ಶೆಡ್ಯೂಲ್ ಬ್ಯಾಂಕ್ಗಳಾಗಲಿ ಸಾಲ ಕೊಡ್ತಾ ಇರಲಿಲ್ಲ. ನೀವು ವಿಧಿ ಇಲ್ಲದೆ ಇಂಡಿವಿಜುವಲ್ ಅಂದರೆ ಬೇರೆ ಯಾರೋ ಥರ್ಡ್ ಪಾರ್ಟಿ ಹತ್ರ, ಒಂದು ಖಾಸಗಿ ವ್ಯಕ್ತಿ ಹತ್ರ ಸಾಲ ಮಾಡಿ ಈ ಸೈಟ್ ಸೈಟ್ ತೊಗೊಂಡು ತುಂಬ ಹೆಚ್ಚು ಬಡ್ಡಿ ಕೊಟ್ಟು ತೊಂದರೆಗೆ ಸಿಕ್ಕಾಕೊಂಡಿರೋರು ತುಂಬ ಇದ್ದಾರೆ. ಆಮೇಲೆ ಅಲ್ಲಿ ಆ ದಾಖಲೆಗಳು ಸರಿಯಾಗಿರ್ತಾ ಇರಲಿಲ್ಲ. ಯಾಕಂದರೆ ಈ ಸೈಟ್ಗೆ ಏನೂ ದಾಖಲೆ ಇಲ್ಲ. ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಇದು ನಾಲ್ಕು ಕಲ್ಲು ಸೈಟು, ಒಂದು ಜಮೀನು, ಜಮೀನಲ್ಲಿ ನಾಲ್ಕು ಕಲ್ಲಿಟ್ಟರು ಸೈಟ್ ಮಾರಿದ್ರು. ಅಂದರೆ ಯಾವುದೇ ಒಂದು ಮೂಲ ದಾಖಲೆಗಳಾಗಲಿ, ಒಂದು ಏನು ರೆಕಾರ್ಡ್ಸ್ ಅಂತ ಹೇಳ್ತೀವಿ ನಾವು, ಟೈಟ್ಲ್ ಅಂತ ಹೇಳ್ತೀವಲ್ಲ, ಆ ಟೈಟ್ಲ್ ಕರೆಕ್ಟ್ ಇರ್ಬೋದು, ಬಟ್ ಸರ್ಕಾರ ಹೇಳಿರೋ ಯಾವುದೇ ನಿಯಮಗಳನ್ನು ಪಾಲನೆ ಮಾಡದೆ ಈ ಥರ ಒಂದು ಲೇಔಟ್ಗಳು ಬೆಂಗಳೂರಲ್ಲಿ ಸುಮಾರುಗಳಿದೆ. ಅಲ್ಲಿ ಅದನ್ನು ಇವತ್ತು ಪತ್ರಿಕೆಗಳಲ್ಲಿ ಓದೋದು ನೋಡಿದ್ರೆ ಮೂವತ್ತೆರಡು ಲಕ್ಷ ಆಸ್ತಿಗಳ ಹತ್ರ ಇದೆ. ಸರ್ಕಾರ ಏನು ಮಾಡಿದೆ, ಅದು ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಅದು ಬೇರೆ ವಿಷಯ, ಅದು ಬೇರೆ ಸಬ್ಜೆಕ್ಟು. ಇವತ್ತು ಒಂದು ಅಧಿಕೃತ ದಾಖಲೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅನಧಿಕೃತ ಅಂತ ಹೆಡ್ಡಿಂಗ್ ಕೊಟ್ಟು, ಬಿ ಖಾತಾ ಅಂತ ಹೆಡ್ಡಿಂಗ್ ಕೊಟ್ಟು ಒಂದು ಅಧಿಕೃತ ದಾಖಲೆ ಸರ್ಕಾರ ಜನಗಳಿಗೆ ಕೊಡ್ತಾ ಇದ್ದಾರೆ. ಆ ದಾಖಲೆ ಇಟ್ಕೊಂಡ್ರೆ ಏನಪ್ಪ ಸಿಕ್ಕತ್ತೆ ಅಂದರೆ, ಒಂದು ಇಲ್ಲಿವರೆಗೂ ನಮಗೆ ಏನೂ ದಾಖಲೆ ಇರಲಿಲ್ಲ, ಇವತ್ತೊಂದು ದಾಖಲೆ ಸಿಕ್ತು. ಆಮೇಲೆ ಈ ದಾಖಲೆ ಮೂಲಕ ನಾನು ಮಾರಾಟ ಮಾಡ್ಬೋದು, ಅಥವಾ ಆ ಸೈಟ್ನ ಕೊಳ್ಳ್ಬೋದು, ಅದನ್ನು ಅಡ ಇಡ್ಬೋದು, ಗಿಫ್ಟ್ ಡೀಡ್ ಮಾಡ್ಬೋದು. ಹೀಗೆ ಬೇರೆ ಬೇರೆ ಕಾರಣಕ್ಕೆ ಆ ಒಂದು ದಾಖಲೆ ತುಂಬ ಇಂಪಾರ್ಟೆಂಟ್ ಮತ್ತು ಆ ದಾಖಲೆ ತುಂಬ ಉಪಯೋಗಕ್ಕೆ ಬರುತ್ತೆ. ಇದು ಸರ್ಕಾರ ಈ ನಿಟ್ಟಿನಲ್ಲಿ ಮಾಡಿರೋದು ಒಂದು ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು. ಬಟ್ ಅದಕ್ಕೆ ಬೇರೆದೇ ಆದ ಒಂದು ಅರ್ಥನೂ ಇದೆ. ಅಂದರೆ ಇಲ್ಲಿವರೆಗೂ ಅಧಿಕೃತ ಲೇಔಟ್ ಮಾಡಿದಾರಲ್ಲ, ಅವ್ರಿಗೇನು ಕಾಂಪನ್ಸೇಷನು, ಈಗ ಅನಧಿಕೃತ ಮಾಡಿದವ್ರಿಗೆ ಒಂದು ಎಕ್ಸ್ಕ್ಯೂಸ್ ಮಾಡಿದ್ರಲ್ಲ ಅಂದರೆ ಒಂದು ಬಗೆಹರಿಯಲಾರದ ಒಂದು ಪ್ರಶ್ನೆ. ಇದರ ಬಗ್ಗೆ ಸ ಕೋರ್ಟಲ್ಲಿ ಸುಮಾರು ಕೋರ್ಟ್ಗಳಲ್ಲಿ ಸುಮಾರು ಕೇಸುಗಳು ಬಿದ್ದಿದೆ. ಇದೆಲ್ಲ ಯಾವಾಗ ತೀರ್ಮಾನ ಆಗುತ್ತೆ ಗೊತ್ತಿಲ್ಲ. ಬಟ್ ಇವತ್ತಿನವರೆಗಂತೂ ಬಿ ಖಾತಾ ಅಂದರೆ ರೆವಿನ್ಯೂ ಸೈಟ್ಗೂ ಖಾತಾ ಕೊಡ್ತೀವಿ. ಮುಂಚೆ ಕನ್ವರ್ಷನ್ ಆಗಿದ್ದರೆ ಖಾತಾ ಕೊಡೋರು, ಕನ್ವರ್ಷನ್ನೂ ಆಗದೆ ಸುಮಾರು ಸೈಟ್ಗಳಿದೆ, ಅದಕ್ಕೂ ಸಹ ಖಾತಾ ಕೊಡ್ತೀವಿ ಅಂತ ಮುಂದೆ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ. ಫೆಬ್ರವರಿ ಏಳನೇ ತಾರೀಕು ಮೇಲೆ ಒಂದು ಸಭೆ ಸೇರಿ ಸರ್ಕಾರ ಕೊಡುತ್ತೆ ಅಂತ. ಇವತ್ತಿನ ದಿನಪತ್ರಿಕೆಯ ಪ್ರಕಟಣೆ ನೋಡಿದ್ರೆ ಈ ತಿಂಗಳು ಇಪ್ಪತ್ತೆಂಟು, ಇಪ್ಪತ್ತೊಂದು, ಮೂವತ್ತನೇ ಮೂವತ್ತು ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಸರ್ಕಾರ ಈ ಒಂದು ರೆವಿನ್ಯೂ ಖಾತೆ ಅಥವಾ ಬಿ ಖಾತೆಯನ್ನು ಚಾಲನೆ ಮಾಡಿ, ಇದು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಎಲ್ಲ ಪಟ್ಟಣ ಪಂಚಾಯತಿ ಇರ್ಬೋದು, ನಗರ ಪುರಸಭೆ ಇರ್ಬೋದು, ಟೌನ್ ಪ್ಲ್ಯಾನಿಂಗ್ ಇರ್ಬೋದು, B D A, B B M P ಎಲ್ಲದಕ್ಕೂ ಒಂದು ಆಸ್ತಿಗೆ ಒಂದು ದಾಖಲೆಯನ್ನು ಸರ್ಕಾರ ಕೊಡುತ್ತೆ. ಅದಕ್ಕೆ ಬೇಕಾಗಿರೋದು ತುಂಬ ಕನಿಷ್ಠ ಡಾಕ್ಯುಮೆಂಟ್ಗಳು, ನಿಮ್ಮ ಮಾರಾಟ ಪತ್ರ ಅಥವಾ ಕ್ರಯಪತ್ರ ಅಥವಾ ಸೇಲ್ ಡೀಡ್, ನಿಮ್ಮ I D proof, ಹಿಂದೆ ಯಾವುದಾದ್ರೂ ಖಾತಾ ಇದ್ದರೆ ಖಾತಾ, ಒಂದು ಎನ್ಕರ್ಮೆನ್ಸ್ ಸರ್ಟಿಫಿಕೇಟು, ಇದಿಷ್ಟು ತೊಗೊಂಡೋಗಿ ಸಂಬಂಧಪಟ್ಟ ಎ ಆರ್ ಒ ಆಫೀಸಿಗೆ ಕೊಟ್ಟರೆ, ಅದು ಎ ಆರ್ ಒ ಆಫೀಸಲ್ಲಿ ಕೊಡಬೇಕಾ ಅಥವಾ ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕಾ ಅನ್ನೋದನ್ನು ಇನ್ನೂ ಸ್ಪಷ್ಟವಾಗಿ ಹೇಳಿಲ್ಲ. ಬಟ್ಟು ಅಧಿಕೃತ ಖಾತೆ ಅಂದರೆ ಎ ಖಾತಾ ಅಂತ ಹೇಳ್ತೀವಲ್ಲ, ಅದೆಲ್ಲವೂ ಆನ್ಲೈನಲ್ಲಿದೆ. ಈಗ ಎಲ್ಲ ಈ ಆಸ್ತಿ ಬಿ ಬಿ ಎಂ ಪಿಯಲ್ಲಿ ಯಾವುದೇ ತೊಂದರೆ ಇಲ್ಲ. ನೀವು ಅಪ್ಲೋಡ್ ಮಾಡಿ, ಅಲ್ಲೂ ಅಷ್ಟೇ ಅಡ್ರೆಸ್ ಪ್ರೂಫು ಮತ್ತು ಪ್ರಾಪರ್ಟಿಯ ಫೋಟೋ, ನಿಮಗೆ ಸೇಲ್ ಡೀಡು ಮತ್ತು ಹಿಂದಿನ ಖಾತಾ ಒಂದು ಅಪ್ಲೋಡ್ ಮಾಡಿದ್ರೆ ನಿಮಗೆ ಮೂರರಿಂದ ಏಳು ದಿನದ ಒಳಗಡೆ ನಿಮಗೆ ಒಂದು ಈ ಖಾತಾ ಅಂದರೆ ಎಲೆಕ್ಟ್ರಾನಿಕ್ ಖಾತಾ ಬರುತ್ತೆ. ಬಟ್ ಇಲ್ಲಿ ಬಿ ಖಾತಾ ಅಥವಾ ಅನಧಿಕೃತ ಪ್ರಾಪರ್ಟಿಗೆ ಹೇಗೆ ಕೊಡ್ತಾರೆ ಅಂದರೆ, ಇವಾಗ ಡಾಕ್ಯುಮೆಂಟ್ಗಳು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅದನ್ನು ಸಹ ಆನ್ಲೈನ್ ಮಾಡ್ಬೋದು, ಅಥವಾ ಸರ್ಕಾರ ಅದನ್ನು ಆಫ್ ತೊಗೊಂಡೋಗಿ ತ ಸಂಬಂಧಪಟ್ಟ ಎ ಆರ್ ಒ ಅಥವಾ ಸಂಬಂಧಪಟ್ಟ ವಿಲೇಜ್ ಅಕೌಂಟೆಂಟ್, ಸಂಬಂಧಪಟ್ಟ ರೆವಿನ್ಯೂ ಆಫೀಸರ್ ಅವರಿಗೆ ಕೊಡಿ ಅಂತಲೂ ಹೇಳ್ಬೋದು. ಕೊಟ್ಟರೆ ನಿಮಗೊಂದು ದಾಖಲೆ ಸಿಗುತ್ತೆ. ಈ ದಾಖಲೆಯಿಂದ ಸುಮಾರು ಅನುಕೂಲಗಳಾಗ್ಬೋದು ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊನೆಗೂ ಈ ಈ ಖಾತಾ ಅನ್ನೋದು ಇನ್ನೂ ಮೂರು ತಿಂಗಳಲ್ಲಿ ನಮಗೆ ಒಂದು ಹಳತಾದ ಸಬ್ಜೆಕ್ಟ್ ಆಗುತ್ತದೆ. ಅಂದರೆ ಕೊನೆಯದಾಗಿ ನಾವು ಈ ವಿಡಿಯೋ ಮೂಲಕ ಏನು ತಿಳ್ಕೊಂಡ್ವಿ ಅಂದರೆ, ಏ ಏನಿದು ಬಿ ಖಾತಾ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದೆ. ಎ ಖಾತಾ ಆಲ್ರೆಡಿ ಕೊಡ್ತಾ ಇದ್ದಾರೆ. ಈ ಖಾತಾ ಅಥವಾ ಈ ಎ ಖಾತಾ ಮತ್ತು ಬಿ ಖಾತಾ ಎಲ್ಲವೂ ಸೇರಿ ಈ ಆಸ್ತಿ ಅಥವಾ ಈ ಸ್ವತ್ತು ಮೂಲಕ ಸರ್ಕಾರ ಆನ್ಲೈನಲ್ಲಿ ಮಾಡ್ತಾರೋದ್ರಿಂದ ತುಂಬ ಅನುಕೂಲಗಳಿದೆ. ಕೆಲವು ತಿಂಗಳುಗಳು ಅಥವಾ ಇನ್ನೊಂದು ಆರು ತಿಂಗಳಾದ ಮೇಲೆ ಎಲ್ಲವೂ ಇಂಟರ್ನೆಟ್ಟಲ್ಲಿ ಅಥವಾ ಅಂತರ್ಜಾಲದಲ್ಲಿ ಅವೈಲಬಲ್ ಇರೋದ್ರಿಂದ ನಾವು ಯಾವುದೇ ಆಫೀಸ್ಗಳಿಗೆ, ಕಚೇರಿಗಳಿಗೆ ಅಲ್ಲದು ಇದು ಯಾರ ಹೆಸರಲ್ಲಿದೆ ಆಸ್ತಿ, ಖಾತಾ ಸರ್ಟಿಫಿಕೇಟು, ಈಗ ರೆವಿನ್ಯೂ ಆಫೀಸಿಗೆ ಹೋಗೋದು ತಪ್ತದೆ. ಮುಖ್ಯವಾಗಿ ಈ ಮಿಡಲ್ ಮ್ಯಾನ್ ಅಥವಾ ಏಜೆಂಟರ ಹಾವಳಿ ತಪ್ತದೆ ಇದ್ರ ಮೂಲಕ ಅನ್ನೋದನ್ನು ಈ ಮೂಲಕ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಇನ್ನೂ ಅನೇಕ ವಿಷಯಗಳು ನಾವು ತಿಳ್ಕೊಳ್ಳೋಣ. ತಿಳ್ಕೊ ನಾನು ತಿಳ್ಕೊತೀನಿ. ಅದನ್ನು ತಿಳ್ಕೊಂಡಿರೋದು ತಮ್ಮ ಮೂಲಕ ಹೇಳಿ, ನಾನು ಶೇರ್ ಮಾಡೋದ್ರ ಮೂಲಕ ಇಬ್ಬರು ತಿಳ್ಕೊಂಡು ಇದನ್ನು ವಿಷಯ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಆಮೇಲೆ ಎಂದಂತೆ ಒಂದು ರಿಕ್ವೆಸ್ಟು, ಈ ವಿಡಿಯೋ ತಮಗೆ ಹಿಡಿಸಿದ್ರೆ ದಯವಿಟ್ಟು ಒಂದು ಲೈಕ್ ಬಟನ್, ಇನ್ನೂ ಸ್ವಲ್ಪ ಜಾಸ್ತಿ ಹಿಡಿಸಿದ್ರೆ ಒಂದು ಸಬ್ಸ್ಕ್ರೈಬ್ ಬಟನು. ಇಲ್ಲ ಸರ್ ತುಂಬ ಖುಷಿ ಇದೆ ಸರ್, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಾ ಅಂದರೆ ಒಂದು ಸಬ್ಸ್ಕ್ರಿಪ್ಷನ್ ಇಷ್ಟು ಮಾಡ್ಬೋದು, ಮಾಡ್ತೀರಾ ಅನ್ನೋ ನಂಬಿಕೆಯೊಂದಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಬಾರಿ ಸಿಗೋವರೆಗೂ ಗುಡ್ ಬೈ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.